ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸಾಕಷ್ಟು ದಿನಗಳಿಂದಲೂ ಕೂಡ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂಡರ್ಲಿ ಬರ್ತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಸ್ಕೂಲ್ಸ್ ಆಗಿರ್ಬೋದು, ಅಥವಾ ಡಾಕ್ಟರ್ APJ Abdul Kalam schools ಆಗಿರ್ಬೋದು, ಇಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಮತ್ತು ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದಾರೋ, ಸೊ ಪ್ರತಿಯೊಂದು ಜಿಲ್ಲೆಯಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂಡರ್ಲಿ ಬರ್ತಕ್ಕಂಥ ಎಲ್ಲ ಸ್ಕೂಲ್ಸ್ ಮತ್ತು ಕಾಲೇಜಲ್ಲಿ ಈಗ ಅಪ್ಲಿಕೇಶನ್ಸ್ ಅನ್ನ ಕಾಲ್ಫರ್ ಮಾಡಿದ್ದಾರೆ. ಸೊ ನಾನು ಇದುವರೆಗೂ ಕೂಡ ಅಂದರೆ ನೆನೆಯವರೆಗೆ ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ವೇಕೆಂಟ್ ಇದೆ, ಅದು ಗೆಸ್ಟ್ ಟೀಚರ್ಸ್ ಆಗಿರ್ಬೋದು, ಗೆಸ್ಟ್ ಲೆಕ್ಚರರ್ಸ್ ಆಗಿರ್ಬೋದು, ಅದೆಲ್ಲದರ ಬಗ್ಗೆ ನಮ್ಮ ವಾಹಿನಿ ಕಡೆಯಿಂದ ಮಾಹಿತಿ ಕೊಡ್ತಾ ಬರ್ತಾ ಇದ್ದೀನಿ ನಾನು. ನೋಡೋಣ, 19ನೇ ತಾರೀಕು ತನಕನೂ ಕೂಡ ನನಗೆ ಎಷ್ಟು ಯಾವೆಲ್ಲ ಜಿಲ್ಲೆ ಮಾಹಿತಿ ಬರುತ್ತೆ ಎಲ್ಲವನ್ನ ಕೊಡ್ತಾ ಇದ್ದೀನಿ. ಸೊ ರೆಗ್ಯುಲರ್ ಆಗಿ ವಾಚ್ ಮಾಡೋ ಪ್ರಯತ್ನ ಮಾಡಿ. ವೆರಿ ಇಂಪಾರ್ಟೆಂಟ್ಲಿ, ತುಂಬ ಜನ ಯಾವುದೇ ವಿಡಿಯೋ ಮಾಡೋರು ಕೂಡ ಕಮೆಂಟ್ ಬಾಕ್ಸಲ್ಲಿ ಎಷ್ಟು ಸಂಬಳ ಸಿಗುತ್ತೆ ಈ ಒಂದು ಪ್ರಶ್ನೆಯನ್ನೇ ಸಾಕಷ್ಟು ಬಾರಿ ನಾನು ಓದ್ತಾ ಇದ್ದೆ ಕಮೆಂಟ್ ಬಾಕ್ಸಲ್ಲಿ. ನಿಮ್ಮ ಸ್ಕ್ರೀನ್ ಅಬ್ಸರ್ವ್ ಮಾಡಿ, ಸಂಬಳ ಇಲ್ಲಿ ಎಷ್ಟು ಸಿಗುತ್ತೆ ಅಂತ. ಅಂದರೆ ರೆಗ್ಯುಲರ್ ಗೆಸ್ಟ್ ಟೀಚರ್ ಸಂಬಳ ಬೇರೆ, ನಿಮಗೆಲ್ಲ ಗೊತ್ತಿದೆ. ಸೊ ಪ್ರೈಮರಿಗೆ ಬಂದು 10,000 ಇದ್ದಿದ್ದನ್ನ ಈಗ 12 ಮಾಡಿದ್ದಾರೆ, ಬಜೆಟ್ ಅನೌನ್ಸ್ ಆಗಿದೆ. ಇನ್ನು ಹೈಸ್ಕೂಲ್ ಬಂದು ಅಲ್ಲಿ 0.5 ಸಮಥಿಂಗ್ ಇರುತ್ತೆ ಅಲ್ಲಿ. ಈಗ ಮುಂಚೆ ಎಲ್ಲ 10,000 ಪ್ರೈಮರಿಗೆ ಇತ್ತು, 10,500 ಇತ್ತು, ಈಗ ಪ್ರೈಮರಿಗೆ 12 ಮಾಡಿದ್ದಾರೆ. ಹಾಗೆಯೇ ಇಲ್ಲೂ ಕೂಡ ರಿವೈಸ್ಡ್ ಆಗಿದೆ. ವಸತಿ ಶಾಲೆಯಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾರೆ ಅವ್ರಿಗೂ ಕೂಡ ಸಂಬಳ ಮುಂಚೆ ಕಡಿಮೆ ಇತ್ತು, ಇವಾಗ ರಿವೈಸ್ಡ್ ಮಾಡಿದ್ದಾರೆ. ಅಂದರೆ ಇಲ್ಲಿ ಒಂದು ಬೆನಿಫಿಟ್ ಏನಪ್ಪಾ ಅಂದ್ರೆ, ಇಲ್ಲಿ ಅವ್ರಿಗೆ MOD ಭತ್ಯೆಯನ್ನು ಕೊಡ್ತಾರೆ, ಪ್ರಯಾಣ ಭತ್ಯೆಯನ್ನು ಕೊಡ್ತಾರೆ. ಸ್ಕ್ರೀನ್ ಅಬ್ಸರ್ವ್ ಮಾಡಿ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಕಾರ್ಯವನ್ನು ಮಾಡ್ತಿರತಕ್ಕಂಥ ಅತಿಥಿ ಶಿಕ್ಷಕರ ಮತ್ತು ಅತಿಥಿ ಉಪನ್ಯಾಸಕರ ಗೌರವಧನವನ್ನ ಈ ಕೆಳಕಂಡಂತೆ ಹೆಚ್ಚಿಸಲು ಆರ್ಥಿಕ ಇಲಾಖೆಯು ಸಹಮತವನ್ನು ನೀಡಿದೆ. ಹೆಚ್ಚಿಸಲು ಅಂತಿದೆ, ಅಂದ್ರೆ ರಿವೈಸ್ಡ್ ಕಾಪಿ ಈಗಾಗಲೇ ಅದನ್ನ ಪೇ ಸ್ಕೇಲ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಈಗ ನೋಡಿ, ಇಲ್ಲಿ ಅತಿಥಿ ಶಿಕ್ಷಕರಿಗೆ ಎಷ್ಟು ಬೀಳುತ್ತೆ ಅಂತ ಸಂಬಳ ಅವ್ರಿಗೆ ಕೊಡುವಂಥದ್ದು ಪ್ರಸ್ತುತ ಎಷ್ಟು? 10,500. ಇದ್ರ ಜೊತೆಗೆ ಅವರಿಗೆ MOD ಭತ್ಯೆ ಅಂತ ಅಂದ್ಬಿಟ್ಟು 3,150 ಕೊಡ್ತಾರೆ. ಇನ್ನು ಪ್ರಯಾಣ ಭತ್ಯೆ ಅಂತ ಅಂದ್ಬಿಟ್ಟು 3,000 ರೂಪಾಯಿನ ಕೊಡ್ತಾರೆ. ಸೊ ಎಲ್ಲವನ್ನ ಕೌಂಟ್ ಮಾಡೋದು ಎಷ್ಟಾಗುತ್ತೆ ನಿಮಗೆ? 16,650 ರೂಪಾಯಿ ತನಕ ಪರ್ ಮಂತ್ ಇವರಿಗೆ ಪೇ ಸ್ಕೇಲ್ ಸಿಗುತ್ತೆ. ಅಟ್ the same time ಅತಿಥಿ ಉಪನ್ಯಾಸಕರಿಗೆ ಸಂಬಳ ಎಷ್ಟಿರುತ್ತೆ ಅಂತ, ಇವರಿಗೆ 12,000 ಪರ್ ಮಂತ್ ಕೊಡ್ತಾರೆ. ಒಂದು ಅಲಾಂಗ್ ವಿತ್ 3,150 ರೂಪಾಯಿ MOD ಸಿಗುತ್ತೆ, 3,000 ರೂಪಾಯಿ ಪ್ರಯಾಣ ಭತ್ಯೆ ಸಿಗುತ್ತೆ. ಇವೆಲ್ಲವನ್ನ ಅಡಿಷನ್ ಮಾಡಿದ್ರೆ 18,150 ರೂಪಾಯಿ ಪರ್ ಮಂತ್ ಇವರಿಗೆ ಪೇ ಸ್ಕೇಲ್ ಸಿಗುತ್ತೆ. ಸೊ ತುಂಬಾ ಜನರಿಗೆಲ್ಲ ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೀನಿ. So May 19th is the last date apply ಮಾಡಲಿಕ್ಕೆ. ಈ ವಸತಿ ಶಾಲೆಗಳಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಇರ್ತದೆ, ನೀವು ಅಲ್ಲಿ ವಿಸಿಟ್ ಮಾಡಿ ಅಪ್ಲಿಕೇಶನ್ ಈಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗಾಗಲೇ ನಾನೇ ನಮ್ಮ ಟೆಲಿಗ್ರಾಮಲ್ಲಿ ಆ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಏನಿದೆ ಅದೊಂದು ಕಾಪಿಯನ್ನು ಶೇರ್ ಮಾಡಿದ್ದೀನಿ. ಸೊ ಯಾರು ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತ ಇಚ್ಛಿಸ್ತೀರೋ ದಯಮಾಡಿ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ನೀವು ಡೌನ್ಲೋಡ್ ಮಾಡಿಕೊಂಡು ಸೊ ಅದನ್ನು ಹೇಗೆ ಫಿಲ್ ಮಾಡಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಾಗೂ ಕೂಡ ಒಂದು ವಿಡಿಯೋನ ಮಾಡಾಕಿದ್ದೀನಿ ನಾನು. ನನ್ನ ವಿಡಿಯೋ ಲಿಸ್ಟಲ್ಲಿ ಚೆಕ್ ಮಾಡಿ, ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ತನಕ ವೆಯ್ಟ್ ಮಾಡಬೇಡಿ, ಇದು ಆನ್ಲೈನ್ ಪ್ರಾಸೆಸ್ ಅಲ್ಲ, ಇದು ಪ್ಯೂರ್ಲಿ ಆಫ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು. ಡೌನ್ಲೋಡ್ ಮಾಡಿ ಅದನ್ನು ಫಿಲ್ ಮಾಡಿ ನಿಮ್ಮ ಜಿಲ್ಲೆಗೆ ಎಲ್ಲಿರುತ್ತೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಲ್ಲಿಗೆ ಹಾಕಬೇಕು. ಆಮೇಲೆ ಎಲ್ಲಿಗೆ ನೀವು ಅದನ್ನು ಸೆಂಡ್ ಮಾಡಬೇಕು ಅಂತಲೂ ಅಪ್ಲಿಕೇಶನ್ ಎಡಭಾಗದಲ್ಲಿ ಮೇಲ್ಗಡೆ ಅವರೇ ಕೊಟ್ಟಿರೋ ಅಡ್ರೆಸ್ಸನ್ನು ನೀವು ಅಲ್ಲಿ ನೋಡ್ಕೊಳ್ಬೋದು.
ತುಂಬ ಜನರಿಗೆಲ್ಲ ಈಗ ಪೇ ಸ್ಕೇಲ್ ಬಗ್ಗೆ ಏನು ಡೌಟ್ಸ್ ಇತ್ತು, ಅದು ಕ್ಲಿಯರ್ ಆಗಿದೆ. ಆ್ಯಂಡ್ ಇಲ್ಲಿಯೂ ಕೂಡ ಒಂದು ವರ್ಷದ ಅವಧಿಗೆ ಮಾತ್ರ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನ ನೇಮಕಾತಿಯನ್ನು ಮಾಡ್ಕೋತಾರೆ. ಇದು ಪರ್ಮನೆಂಟ್ ಜಾಬ್ ಅಲ್ಲ ಇಲ್ಲೂ ಕೂಡ. ಸೊ ಇವೆಲ್ಲವನ್ನ ಹೇಳಬೇಕಿತ್ತು, ಹೇಳಿದ್ದೀನಿ. ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.